ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತು ಒಂದು ಗುರುವಾಣಿನ ಮಾಡೋಣ, ತಿಳಿಸೋಣ. ಗುರುಗಳು ಏನು ಹೇಳ್ತಾರ ಅದನ್ನು ಕೇಳೋಣ. ಯಾಕಂದ್ರೆ ದಿನಾಲೂ ಕಲಿಕೆಗಳಿರ್ತಾವಲ್ಲ, ಏನಾರು ಕಲಿಕಿದ್ದೇ ಇರ್ತಾವೆ. ಯಾಕಂದ್ರೆ ನಮ್ಮ ತಲೆಯಲ್ಲಿ ಏನಾರು ಒಂದು ಕಲ್ಮಶ ಬಿದ್ದೇ ಬಿಡ್ತಾವೆ, ಮನಸ್ಸು ಹೊಲಸಾಗೇ ಆಗಿರ್ತೈತಿ. ಅದಕ್ಕಾಗಿ ಏನು ಹೇಳ್ತಾರೆ ನೋಡೋಣ, ಇವತ್ತೊಂದು ಕಲಿಕೆ ಅಲ್ಲ ಅಂತ ನೋಡೋಣ. Thank you. ಎಲ್ಲ ಆರೋಗ್ಯವಾಗಿದ್ದೀರಿ ಅನ್ಕೋತೀನಿ. ನಾನು ಕೂಡ ಆರೋಗ್ಯವಾಗಿ ಇದ್ದೀನಿ. ನಾವು ಆರೋಗ್ಯವಾಗಿ ಇರ್ತೀವಿ, ಯಾಕೆ ಹೇಳ್ರಿ, ನಾವು ಎಲ್ಲಿದ್ದೀವಿ? ಪತ್ರೀಜಿ ಗುರುಗಳ ಆಶ್ರಯದಲ್ಲಿದ್ದೀವಲ್ಲ, ಹಾಗಾಗಿ ನಾವು ಆರೋಗ್ಯನಾಗಿರ್ತೀವಿ. ಪ್ರತಿದಿನ ಧ್ಯಾನ ಮಾಡ್ತೀವಿ, ಧ್ಯಾನಸ್ಥರಾಗ್ತೀವಿ. ಇನ್ನೊಂದು ಇಂಪಾರ್ಟೆಂಟಾಗಿ ನಮ್ಮ ಗುರುಗಳ ನಮಗೆ ತಿಳಿಸಿಕೊಟ್ಟಿದ್ದು ಎಲ್ಲವೂ ಕೂಡ ಸರಳ ಸ್ವೀಕಾರ ಮಾಡ್ಕೊಳ್ಳೋದು ಅಭ್ಯಾಸ ಮಾಡಿಬಿಟ್ರೆ ಏನೇ ಆದರೂ ಕೂಡ ಸರಳ ಮಾಡ್ಕೊತೀವಿ. ಯಾಕಂದ್ರೆ ನಾನು ಆನಂದವಾಗಿರಬೇಕು ಅಂದ್ರೆ ಬೇಗ ಸರಳ ಮಾಡ್ಕೊಂಡ್ರೆ ಮಾತ್ರ ಆನಂದವಾಗಿರ್ತೀನಿ. ಇಲ್ಲ ಅಂದ್ರೆ ನಾನೇ ಕಸಿವಿಸಿ ಮಾಡಿಕೊಂಡು ಗದ್ದಲ ಮಾಡ್ಕೊತಾ ಇದ್ನಂದ್ರೆ ಆನಂದವಾಗಿರೋಕೆ ಆಗೋದಿಲ್ಲ. ಹಾಗಾಗಿ ಸರಳ ಮಾಡ್ಕೊಂಬಿಡ. ಏನೇ ಒಂದು ಬರ್ತಾವ ಬರ್ತಾವ, ಅವು ಇದ್ದಂಗೆ ಇರೋದಿಲ್ಲಲ್ಲ, ಒಂದೇ ಸಮ ಇರೋದಿಲ್ಲ, ಮತ್ತೇನೋ ಚೇಂಜ್ ಆಗ್ತಾನೆ ಇರ್ತಾವೆ. ಅದಕ್ಕೆ ಏನು ಹೇಳ್ತಾವೆ, ಏನು ತಿಳಿಸ್ತಾವ ಒಳಗೊಂದೊಂದು ಆಗಿದ್ದದಾವು. ಏನು ಬರ್ತಾವೆ? ಶಿವ ಶಿವ ಪರಮಾತ್ಮ ಪತ್ರಿ ಜಯ ಹೋ ಪತ್ರೀಜಿ, ಜಯ ಹೋ ಪತ್ರೀಜಿ. ಇಲ್ಲ ಅಂತ ಬಂತು ನೋಡ. ಪ್ರೀತಿಸುತ್ತಿದ್ದೇವೆ ಎಂದ ಮಾತ್ರಕ್ಕೆ ಅವರನ್ನು ನಮ್ಮ ತಲೆಯ ಮೇಲೆ ಕೂರಿಸಿಕೊಳ್ಳಬೇಕು ಎಂದಲ್ಲ. ಇದನ್ನು ಆಗೈತಿ. <laughs> ಇದು ಏನಂತ ನೋಡ. ತನ್ನನ್ನು ತಾನು ಪ್ರೀತಿಸಿಕೊಳ್ಳಲಾಗದವನು ಯಾರೂ ಹೆಚ್ಚು ಕಾಲ ಪ್ರೀತಿಸಲಾರರು, ಭರಿಸಲಾರರು, ನೆನಪಿಟ್ಟುಕೊಳ್ಳಿ ಅಂತ. ಇದು ಹೊಸದು. ಇದು ನನಗೂ, ಯಾಕಂದ್ರೆ ನಾನು ಮಾಡಿದ್ದು ಹೇಳಿದ್ನಂದ್ರೆ ಗೊತ್ತಾಗ್ಬಿಡ್ತೈತಿ. ಅದಕ್ಕೆ ಇದು ತನ್ನನ್ನು ತಾನು ಪ್ರೀತಿಸ್ಕೊಳ್ಳಲ್ಲ ಅಂದ್ರೆ ಏನು ಹೇಳ್ತಾರೆ ತಿಳಿಸಾಕ್ತಾರೆ ನೋಡು. ತನ್ನನ್ನು ತಾನು ಪ್ರೀತಿಸಿಕೊಳ್ಳಲಾಗದವನನ್ನು ಯಾರೂ ಹೆಚ್ಚು ಕಾಲ ಪ್ರೀತಿಸಲಾರರು, ಭರಿಸಲಾರರು, ನೆನಪಿಟ್ಟುಕೊಳ್ಳಿ ಅಂತ ತಿಳ್ಸಕತ್ತ. ಏನಿದೆ ತಾತ್ಪರ್ಯ, ಏನೈತಿ ಒಂದು ಸ್ವಲ್ಪ ನೋಡೋಣ. ಒಬ್ಬ ವ್ಯಕ್ತಿಗೆ ತನ್ನ ಮೇಲೆ ತನಗೇ ಪ್ರೀತಿ ಇಲ್ಲ ಎಂದರೆ ತನಗಾಗಿ ತಾನು ಏನನ್ನೂ ಮಾಡಿಕೊಳ್ಳಲಾಗದ ಅಸ್ಥಿರವಾದ ಸ್ಥಿತಿಯಲ್ಲಿ ಚಂಚಲತ್ವದಿಂದ ಕೂಡಿದವನಾಗಿ ಆತ್ಮವಿಶ್ವಾಸವಿಲ್ಲದೆ ಇದ್ದಾನೆ ಎಂದು ಅರ್ಥ. <laughs> ಹೇಳಿದ್ರು ನೋಡ್ರಿ ಗುರುಗಳು. ತನ್ನನ್ನು ತಾನು ಪ್ರೀತಿಸ್ಕೊಳ್ಳಾರ್ದವ ಸ್ಥಿರ ಇಲ್ಲ, ಚಂಚಲತದಾನ ಅಂತ ಟೈಟಲ್ ಹೇಳಿಬಿಟ್ರು. ತನ್ನನ್ನು ತಾನು ಪ್ರೀತಿಸ್ಕೊಳ್ಳಾರ್ದವ್ರು ಸ್ಥಿರವಾಗಿರಲ್ಲ, ಅವರು ಚಂಚಲ.